Hello, welcome back to my YouTube channel Yashu aras vlogs. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ಟಾಪಿಕ್ ಏನಂತಂತಂದ್ರೆ, Saree ಎಲ್ಲಿಂದ ತರಿಸ್ತೀರಾ ಮ್ಯಾಮ್, ಮತ್ತೆ ಯಾವ ತರ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದು Saree ಬಿಸ್ನೆಸ್, ಮತ್ತೆ Saree business ಮಾಡೋರು ದೊಡ್ಡ ದೊಡ್ಡವ್ರು ಏನಕ್ಕೆ ನಾವು ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡಲ್ಲ, ಸೊ ಯಾವ ತರ ಮಾಡ್ಬೇಕು, ಯಾವ ತರ ಸ್ಯಾರಿನ ಸೇಲ್ ಮಾಡ್ಬೇಕು, ಯಾವ ತರ ಮಾರ್ಜಿನ್ ಇಟ್ಕೊಳ್ಬೇಕು ಅಂತ ನಂಗೆ ತುಂಬಾ ಕ್ವಶನ್ ಕೇಳಿದೀರಾ. ಇನ್ಸ್ಟಾಗ್ರಾಮ್ ಅಲ್ಲಿ ನನಗೆ ಡೈಲಿ ಮೆಸೇಜಸ್ ಬರ್ತಾನೆ ಇತ್ತು. ಮತ್ತೆ ನಂದು ಯೂಟ್ಯೂಬ್ ಅಲ್ಲಿ ವ್ಲಾಗ್ಸ್ನ ನೋಡಿ ಎಷ್ಟೊಂದ್ ಜನ ನನ್ನ ವಾಟ್ಸಪ್ಗೆ ಮೆಸೇಜ್ ಮಾಡಿದೀರಾ, ಮ್ಯಾಮ್ ಯಾವ ತರ ಮಾಡೋದು, ನಿಮ್ಮ ಹತ್ರನೇ ಪರ್ಚೇಸ್ ಮಾಡ್ಬೋದಾ ನಾವು, ಹಂಗೆ ಹಿಂಗೆ ಅಂತ. ಸೊ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಸ್ವಲ್ಪ Saree ಪ್ಯಾಕಿಂಗ್ಸು ಮತ್ತೆ ನಾನು ವರ್ಕ್ಸು ವ್ಲಾಗ್ಸು ಸೊ ಎಲ್ಲ ಮಾಡೋದ್ರಿಂದ ಮನೆ ಮೇಂಟೆನೆನ್ಸು ಸೊ ಬ್ಯುಸಿ ಇದ್ದೆ. ಸೊ ಇವಾಗ ಹಂಗೆ ಸ್ಯಾರೀಸ್ನ ಪ್ಯಾಕ್ ಮಾಡ್ತಾ ಇದ್ದೆ, ಸ್ವಲ್ಪ ಆನ್ಲೈನ್ ಡೆಲಿವರಿ ಇತ್ತು, ಸೊ ಹಂಗಾಗಿ ಪ್ಯಾಕ್ ಮಾಡ್ತಾ ಇದ್ದೆ. ಸೊ ಅವಾಗ ಎಷ್ಟೊಂದ್ ಮೆಸೇಜ್ ಬರ್ತಾ ಇತ್ತು. ಸೊ ನಾವ್ ಹೇಳೋದ್ರಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಾದ್ರೆ ಯಾಕೆ ವ್ಲಾಗ್ ಮಾಡ್ಬಾರ್ದು ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೀನಿ. ಸೊ ಯಾರೂ ಸಹ ಈ ತರ ಏನು ಹೇಳೋದಿಲ್ಲ, ಎಲ್ಲಿಂದ ತರಿಸ್ತಾರೆ, ಯಾರನ್ನೂ ಕೇಳಕ್ ಹೋಗ್ಬೇಡಿ ಗೈಸ್, ನಿಜ ಪಕ್ಕಾ ಹೇಳಲ್ಲ ಅವ್ರು, ಏನೋ ಒಂದ್ ಅದಕ್ಕೆ ಹೇಳ್ತಾರೆ ಹೊರ್ತು ಸೊ ನಿಜವಾಗ್ಲೂ ಅವ್ರು ಎಲ್ಲಿಂದ ತರಿಸ್ತಿದ್ದಾರೆ ಅಂತ ಹೇಳಲ್ಲ. ಮತ್ತೆ ಎಲ್ಲಾರು ಹೇಳ್ತಾರೆ ಓನ್ ಮ್ಯಾನುಫ್ಯಾಕ್ಚರ್ ಅಂತ, ಮಣ್ಣು ಇರಲ್ಲ ಗೈಸ್. ನಾನು ಹೇಳ್ತೀನಿ ಯಾವ ತರ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಸಿ ತಗೊಂಬರ್ತಾರೆ, ಮತ್ತೆ ಯಾವ ತರ ಸೇಲ್ ಮಾಡ್ಬೇಕು, ಯಾವ ತರ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕು. ಇವಾಗಂತೂ ಎಲ್ ನೋಡಿದ್ರು Saree ಬಿಸ್ನೆಸ್. ಹಂಗಂತ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ ತಕ್ಷಣ ಓಡ್ಬಿಡುತ್ತಾ, ಅಂದ್ರೆ ಸೇಲ್ ಆಗ್ಬಿಡುತ್ತಾ ಸ್ಯಾರೀಸು? ನೋ ಗೈಸ್, ಅವೆಲ್ಲ ಸುಳ್ಳು. ಏನೋ ಇನ್ಸ್ಟಾಗ್ರಾಮ್ ಅಲ್ಲಿ ಜಾಸ್ತಿ ಫಾಲೋವರ್ಸ್ ಇದ್ದು, ಅದು ಜೆನ್ಯೂನ್ ಫಾಲೋವರ್ಸ್, ಫೇಕ್ ಫಾಲೋವರ್ಸ್ ಅಲ್ಲ, ಜೆನ್ಯೂನ್ ಫಾಲೋವರ್ಸ್ ಇದ್ದು ಏನೋ ನಮಗೆ ಅಂದ್ರೆ ನಮ್ಮನ್ನ ಇಷ್ಟಪಟ್ಟು, ನಾವ್ ಆಲ್ರೆಡಿ ಫೇಮಸ್, ನಮ್ಮನ್ನ ಇಷ್ಟಪಟ್ಟು ತಗೊಂತಿದ್ದಾರೆ Saree ಅನ್ನೋದಾದ್ರೆ ಅದೊಂಥರ ಬೇರೆ ಆಗೋಗ್ಬಿಡುತ್ತೆ. ಬಟ್ ನಾವು ಝೀರೋ ಫಾಲೋವರ್ಸ್ ಇಂದ ಹಿಡ್ದು ಒಂದು ಹೊಸ ಅಕೌಂಟ್ನ ಕ್ರಿಯೇಟ್ ಮಾಡಿ ನಾವು ಫಾಲೋವರ್ಸ್ನ ಗೈನ್ ಮಾಡಿ ಸೊ ನಾವು Saree ಸೇಲ್ ಮಾಡ್ತೀವಿ ಅನ್ನೋದು ಸುಳ್ಳು. ಸೊ ಯಾಕಂತಂದ್ರೆ ನಾವು ಒಬ್ಬೊಬ್ರು ಸೇಲ್ ಮಾಡ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಎಲ್ಲರಿಗೂ ಇದು ವರ್ಕ್ ಆಗಲ್ಲ. ಯಾರೋ ಒಬ್ಬೊಬ್ರಿಗೆ ಅಂದ್ರೆ ಲಕ್ ಇರ್ಬೇಕು, ಸೊ ಅಂತವ್ರಿಗೆ ವರ್ಕ್ ಆಗೋದು. ಸೊ ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂತಂತಂದ್ರೆ, ನಾವು Saree ಬಿಸ್ನೆಸ್ನ ಯಾವ ತರ ಸ್ಟಾರ್ಟ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅನ್ನೋದು ನಾನು ಪ್ರತಿಯೊಂದು ಕ್ಲಿಯರ್ ಆಗಿ ಹೇಳ್ತೀನಿ. ಸೊ ನಿಮ್ಗೋಸ್ಕರ ನಾನು ವಿಡಿಯೋ ಮಾಡ್ತಿರೋದು. ನನ್ಗೆ ಆಲ್ಮೋಸ್ಟ್ ಅಲ್ಲಿ ತುಂಬಾ ಮೆಸೇಜ್ಗಳು ಬರ್ತಿತ್ತು, ಹಂಗಾಗಿ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸ್ವಲ್ಪ ಕ್ವಶನ್ಗಳನ್ನೆಲ್ಲ ನಾನು ಬರ್ಕೊಂಡಿದ್ದೀನಿ, ಸುಮ್ನೆ ಅಂದ್ರೆ ಮಿಸ್ ಆಗ್ಬಾರ್ದು ಅಂತ. ಜಾಸ್ತಿ ಯಾವ್ದಕ್ಕೆ ಅಂದ್ರೆ ಜಾಸ್ತಿ ಮೆಸೇಜ್ ಮಾಡಿರ್ತಾರೆ ನೋಡ್ರಿ, ಅಂದ್ರೆ ಒಂದೇ ಟಾಪಿಕ್ನ ಇಟ್ಕೊಂಡು ಜಾಸ್ತಿ ಜನ ಮೆಸೇಜ್ ಮಾಡಿರ್ತಾರೆ, ಅಂತವಕ್ಕೆಲ್ಲ ನಾನು ಆನ್ಸರ್ ಮಾಡ್ತೀನಿ. ಯಾಕಂದ್ರೆ ನಾನು Saree ಬಿಸ್ನೆಸ್ನ ಮಾಡ್ತಾ ಇದ್ದೀನಿ, ನನಗೂ ನಿಮ್ ಪ್ರಾಬ್ಲಮ್ ಏನು ಅಂತ ಅರ್ಥ ಆಗುತ್ತೆ. ಸೊ ನಿಮ್ಗೂ ಸ್ಟಾರ್ಟ್ ಮಾಡ್ಬೇಕು ಅಂತ ಫೀಲ್ ಆಗ್ತಾ ಇರುತ್ತೆ. ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಬೆಳಗ್ಗೆ ಎದ್ದು ರೀಲ್ಸ್ ಓಪನ್ ಮಾಡಿದ್ರೆ Saree ಬಿಸ್ನೆಸ್ ಬರ್ತಾ ಇರುತ್ತೆ.
ಸೊ ನಿಮ್ ಕ್ಯೂರಿಯಾಸಿಟಿನೂ ನಾನು ತಪ್ಪು ಅಂತ ಹೇಳಲ್ಲ, ಬಟ್ ಯಾವ ತರ ಮಾಡ್ಬೇಕು, ಯಾವ ತರ ಮಾಡಿದ್ರೆ ಒಳ್ಳೇದು ಅನ್ನೋದನ್ನ ನಾನು ಹೇಳ್ತೀನಿ. ಸೊ ಇಷ್ಟ ಇದ್ರೆ ನೀವು ಅದೇ ತರ ಕಂಟಿನ್ಯೂ ಮಾಡ್ಬೋದು. ಸೊ ನಾನು ಹೇಳ್ದೆ ಅಂತ ಮಾಡಕ್ ಹೋಗ್ಬೇಡಿ. ನಿಮ್ಗೆ ಇಷ್ಟ ಇದ್ದು ನಿಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಇದ್ರೆ ಅದು ಯಾವ ತರ ಯೂಸ್ ಮಾಡ್ಕೊಂಡು ನೀವು ಸ್ಯಾರಿ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಜಾಸ್ತಿ ಈ ಟಾಪಿಕ್ ಬಗ್ಗೆ ಕೇಳಿದೀರಾ, ಸ್ಯಾರಿ ಎಲ್ಲಿಂದ ತರಿಸ್ತೀರಾ, ಸ್ಯಾರಿ ಎಲ್ಲಿಂದ ತರಿಸ್ತೀರಾ ಮ್ಯಾಮ್, ಸ್ಯಾರಿ ಎಲ್ಲಿಂದ ತರಿಸ್ತೀರಾ? ನಾನು ವಾಟ್ಸಪ್ ಅಲ್ಲಿ ನೋಡಿದ್ರು ಅದೇ ಮೆಸೇಜು, ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ರು ಅದೇ ಮೆಸೇಜು. ಯಾರಾದ್ರೂ ಎಲ್ಲಾದ್ರೂ ಹೋದಾಗ ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂದ್ರೆ ಸ್ಯಾರಿ ಎಲ್ಲಿಂದ ತರಿಸ್ತೀರಾ? ಸೊ ಇದಕ್ಕೆಲ್ಲ ಆನ್ಸರ್ ಅಂತಂದ್ರೆ ನಿಮ್ಗೆ ಯಾರು ಹೇಳಲ್ಲ ಗೈಸ್, ಸ್ಯಾರಿ ಎಲ್ಲಿಂದ ತರಿಸ್ತಾರೆ ಕರೆಕ್ಟಾಗಿ ಅನ್ನೋದ್ ಅಡ್ರೆಸ್ಸೇ ಆಗ್ಲಿ, ನೀವು ಹೋಗಿ ತಗೊಂಡ್ ಉದ್ಧಾರ ಆಗಿ ಅಂತ ಹೇಳೋರು ಯಾರು ಇಲ್ಲ. ಯಾರೋ ನೂರಕ್ಕೊಬ್ರು ಹೇಳ್ಬೋದು ಅಷ್ಟೇ. ಸೊ ನಾನ್ ಏನಕ್ಕೆ ಇವತ್ತು ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ನನ್ನಿಂದ ಇನ್ನೊಬ್ರಿಗೆ ಹೆಲ್ಪ್ ಆಗುತ್ತೆ, ಅಂದ್ರೆ ಸ್ಟಾರ್ಟಿಂಗ್ ಬಿಸ್ನೆಸ್ ಮಾಡೋರ್ಗೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಸ್ಯಾರೀಸ್ ನ ಬ್ಯಾಂಗ್ಳೂರಿನ ಅಂದ್ರೆ ಇವಾಗ ಹೊರಗಡೆಯಿಂದ ವಿಡಿಯೋ ನೋಡೋರ್ಗು ಹೇಳ್ತಿದ್ದೀನಿ, ಬ್ಯಾಂಗ್ಳೂರಲ್ಲಿ ಇರೋರ್ಗು ಹೇಳ್ತಿದ್ದೀನಿ. ನಾನು ಇರೋದು ಪ್ರೆಸೆಂಟ್ ಬ್ಯಾಂಗ್ಳೂರಲ್ಲಿ. ಸೊ ನಾನು ಇಲ್ಲೇ ನಿಯರ್ ಹೋಲ್ಸೇಲ್ ಅಂಗಡಿಗಳು ಸಿಕ್ಕಾಪಟ್ಟೆ ಇರುತ್ತೆ ಬ್ಯಾಂಗ್ಳೂರ್ ಅಂತ ಅಂದ್ಮೇಲೆ. ಆಲ್ಮೋಸ್ಟ್ ಅಲ್ಲಿ ನೀವೆಲ್ಲ ನೋಡಿರ್ತೀರಾ. ಹೋಲ್ಸೇಲ್ ಅಂಗಡಿಗಳಲ್ಲಿ ಹೋಗ್ಬಿಟ್ಟು ನೀವು ಸ್ಯಾರಿನ ಪರ್ಚೇಸ್ ಮಾಡ್ಬೇಕು ಗೈಸ್. ಎಲ್ಲಾ ಕಡೆನೂ ಇದೆ ಹೋಲ್ಸೇಲ್, ಇದೇ ಜಾಗದಲ್ಲಿ ಇದೆ ಅಂತ ಹೇಳಕ್ಕಾಗಲ್ಲ, ಎಲ್ಲಾ ಜಾಗದಲ್ಲೂ ಸಹ ಹೋಲ್ಸೇಲ್ ಅಂಗಡಿಗಳಿದಾವೆ. ಸೊ ನೀವು ಸರ್ಚ್ ಮಾಡಿದ್ರು ಸಿಗುತ್ತೆ ಹೋಲ್ಸೇಲ್ ಅಂಗಡಿಗಳು ಯಾವ್ದ್ಯಾವ್ದು ಅಂತ. ನಾವ್ ಹಾಕ್ಸೋದು ಹೋಲ್ಸೇಲ್ ಅಂಗಡಿಗಳಲ್ಲೇ. ಆದ್ರೆ ಇಂಥ ಪರ್ಟಿಕ್ಯುಲರ್ ನಾನ್ ನಿಮ್ಗೆ ಹೇಳ್ಬೇಕಂತಂದ್ರೆ ಪರ್ಟಿಕ್ಯುಲರ್ ಆಗಿ ಇಲ್ಲೇ ಹಾಕಿಸ್ತೀನಿ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ನಾನು ಒಂದೇ ಕಡೆ ಹಾಕ್ಸಲ್ಲ ಸ್ಯಾರೀಸ್ನ. ಯಾಕಂತಂದ್ರೆ ನನ್ಗೆ ಎಲ್ಲಿ ಇಷ್ಟ ಆಗುತ್ತೆ, ಮತ್ತೆ ಡಿಸೈನ್ಸ್ ಇಷ್ಟ ಆಗ್ಬೇಕು, ಮತ್ತೆ ಒಂದ್ ಸ್ಯಾರಿನ ನಾವು ತಗೊಂಡ್ ಬರ್ತೀವಿ ಅಂದ್ರೆ ಅದನ್ನ ಮುಟ್ಟಿ ನೋಡಿ ಅದ್ರ ಕ್ವಾಲಿಟಿ ನಮ್ಗೆ ಇಷ್ಟ ಆಗ್ಬೇಕು. ಸೊ ಆನ್ಲೈನ್ ಅಲ್ಲಿ ಇವಾಗ ಆಲ್ರೆಡಿ ಇವಾಗ ಲಕ್ಷ ಲಕ್ಷ ಅಲ್ಲ ಕೋಟಿ ಕೋಟಿ ಬಿಸ್ನೆಸ್ ಮಾಡೋರು ಆನ್ಲೈನ್ ಅಲ್ಲಿ ಇದ್ ಮಾಡ, ಯಾಕಂದ್ರೆ ಅವ್ರು ಪಳಗಿರ್ತಾರೆ, ಅವ್ರು ಅಷ್ಟು ಇನ್ವೆಸ್ಟ್ ಮಾಡಿ ಅಷ್ಟು ಪ್ರಾಫಿಟ್ ತೆಗಿತಿದ್ದಾರೆ ಅಂದ್ರೆ ಅವ್ರಿಗೆ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ ಆನ್ಲೈನ್ ಅಲ್ಲಿ ಸ್ಯಾರೀಸ್ ಯಾವ ತರ ಬರುತ್ತೆ, ನಾವೇ ಹೋಗಿ ಯಾವ ತರ ತರಬೇಕು ಅನ್ನೋದೆಲ್ಲ ಅವ್ರಿಗೆ ಗೊತ್ತಿರುತ್ತೆ. ಸೊ ಹಂಗಾಗ್ಬಿಟ್ಟು ಅವ್ರು ಆನ್ಲೈನ್ ಅಲ್ಲೇ ಸ್ಯಾರೀಸ್ ನ ಮನೆ ಅವ್ರು ಎಲ್ಲಿಡ್ತಾರೋ, ಅಂಗಡಿ ಇದ್ರೆ ಅಂಗಡಿ, ಮನೇಲಿದ್ರೆ ಮನೆಗೆ ಅವ್ರು ಕೊರಿಯರ್ ಮಾಡ್ಕೊಂಡ್ಬಿಡ್ತಾರೆ, ಅವ್ರು ಪಾರ್ಸಲ್ನ ಹಾಕ್ಸ್ಕೊಂಡ್ಬಿಡ್ತಾರೆ. ಬಟ್ ನಾವು ಸ್ಟಾರ್ಟಿಂಗ್ ಸ್ಯಾರಿ ಬಿಸ್ನೆಸ್ ಮಾಡೋರು ಏನ್ ಮಾಡ್ಬೇಕಂತಂದ್ರೆ ಆದಷ್ಟು ನಾವು ಶಾಪ್ಗೆನೆ ಹೋಗಿ ಒಂದೊಂದು ಸ್ಯಾರಿನ ಮುಟ್ಟಿ ನೋಡಿ ಕ್ವಾಲಿಟಿ ಹೆಂಗಿದೆ ಅಂತ ನೋಡ್ಬಿಟ್ಟು ನಾವು ಪರ್ಚೇಸ್ ಮಾಡ್ಬೇಕು. ಫಸ್ಟ್ ಇದೊಂದು ಗ್ಯಾಪ್ನ ಇಟ್ಕೊಳ್ಳಿ. ಇನ್ನೊಂದ್ ಏನಂತಂತಂದ್ರೆ ನಮ್ಮನ್ನ ಸಿಕ್ಕಾಬಟ್ಟೆ ಯಾಮಾರಿಸ್ತಾರೆ ಕ್ಲಾತಿಂಗ್ ಅಲ್ಲಿ, ಓಕೆನಾ? ಸೊ ಅದ್ರಲ್ಲಿ ನಾವು ಪರ್ಫೆಕ್ಟ್ ಆಗಿರ್ಬೇಕು. ಅವ್ರು ನಮ್ಮನ್ನ ಏನೇ ಮಾತಾಡಿಸ್ಲಿ, ಅವ್ರು ನಮ್ಗೆ ಏನೇ ನಮ್ಮ ಮೈಂಡ್ ನ ಕನ್ವರ್ಟ್ ಮಾಡ್ತಾ ಇರ್ಲಿ, ನಮ್ ಫೋಕಸ್ ಏನಿರ್ಬೇಕು, ನಾನ್ ಯಾವ ಡಿಸೈನ್ ತಗೊಳಕ್ ಹೋಗ್ತಾ ಇದೀನಿ ಮತ್ತೆ ಯಾವ ತರ ಕ್ವಾಲಿಟಿ ನಾವು ನಮ್ ಜನಕ್ಕೆ ಕೊಡ್ಬೇಕು. ಯಾಕಂತಂದ್ರೆ ಕ್ವಾಲಿಟಿ ಒಂದ್ ಚೆನ್ನಾಗಿದ್ರೆ ನೆಕ್ಸ್ಟ್ ಟೈಮ್ ನಮ್ಮನ್ನ ಹುಡಿಕೊಂಬಂದ್ ತಗೊಂತಾರೆ ಸ್ಯಾರಿನ. ಅದೇ ನಾವು ಅಮೌಂಟ್ ಆಸೆಗೋಸ್ಕರ ಕಮ್ಮಿ ಕ್ವಾಲಿಟಿ ಹಾಕ್ಸಿದ್ರೆ ನೆಕ್ಸ್ಟ್ ಟೈಮ್ ಅವ್ರು ನಮ್ಮ ಹತ್ರ ಬರೋದಿಲ್ಲ. ಸೊ ಹಂಗನ್ಬಿಟ್ಟು ನೀಟಾಗಿ ಇರೋ ಕ್ವಾಲಿಟಿನ ನೋಡಿ ಚೆನ್ನಾಗಿರೋ ಕ್ವಾಲಿಟಿ ಹಾಕ್ಸಿ, ಅದ್ರಲ್ಲಿ 10 ರೂಪಾಯಿ ಲಾಭ ಇಕ್ಕಳಿ, ಓಕೆನಾ? 10 ರೂಪಾಯಿ ಅಲ್ಲ ಅಂದ್ರೆ 50 ರೂಪಾಯಿ ಲಾಭ ಇಕ್ಕಳಿ, ನಾನು ಬೇಡ ಅಂತ ಅನ್ನಲ್ಲ. ಯಾಕಂದ್ರೆ ನಿಮ್ದು ಅಷ್ಟೇ GST ಇರುತ್ತೆ. ಅದನ್ನ ನಾನು ಇನ್ನೊಂದ್ರಲ್ಲಿ ಹೇಳ್ತೀನಿ, ಕೇಳಿದರೆ GST ಅದ್ರದ್ದೆಲ್ಲ ನೆಕ್ಸ್ಟ್ ಹೇಳ್ತೀನಿ. ಸೊ ಹಂಗಾಗ್ಬಿಟ್ಟು ಈ ತರ ಹೋಲ್ಸೇಲ್ ಅಂಗಡಿಗಳಲ್ಲಿ ಒಂದಲ್ಲ ಎರಡಲ್ಲ, ನೀವು ಒಂದ್ ಐದಾರು ಅಂಗಡಿಗೆ ಹೋಗಿ ಫಸ್ಟ್ನೇ ಡೇ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂದ್ರೆ, ನಾವ್ ಇವಾಗ ಸ್ಯಾರಿ ಬಿಸ್ನೆಸ್ ಇನ್ನೇನ್ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಮುಂಚೆನೆ ಹೋಗ್ಬಿಟ್ಟು ನೀವು ಬೆಂಗಳೂರಲ್ಲಿ ಎಲ್ಲೆಲ್ಲಿ ಹೋಲ್ಸೇಲ್ ಅಂಗಡಿಗಳಿದೆ, ಇವಾಗ ಗೂಗಲ್ ಸರ್ಚ್ ಮಾಡಿದ್ರು ಗೊತ್ತಾಗುತ್ತೆ, ಯೂಟ್ಯೂಬ್ ಸರ್ಚ್ ಮಾಡಿದ್ರು ಗೊತ್ತಾಗುತ್ತೆ. ನಿಯರ್ ಅಂದ್ರೆ ನೀವ್ ಯಾವ ಏರಿಯಾದಲ್ಲಿ ಇರ್ತೀರಾ, ನಿಮ್ ನಿಯರ್ ಯಾವ್ದು ಸಿಗುತ್ತೆ ಮತ್ತೆ ಎಲ್ಲಿ ಕಮ್ಮಿ ಸಿಗುತ್ತೆ ನೋಡ್ಕೊಂಡ್ಬಿಟ್ಟು ನೀವು ಸರ್ಚ್ ಮಾಡಿದ್ರೆ ನಿಮ್ಗೆ ಹೋಲ್ಸೇಲ್ ಅಂಗಡಿಗಳೆಲ್ಲ ಬರುತ್ತೆ. ಸೊ ನೀವು ಅಲ್ಲೆಲ್ಲ ಹೋಗ್ಬಿಟ್ಟು ಒಂದಿನ ನೋಡಕ್ಕೆ ಅಂತಾನೆ ಹೋಗ್ಬೇಕು, ಪರ್ಚೇಸ್ ಮಾಡಕ್ಕಲ್ಲ. ಫಸ್ಟ್ ಯಾವ ತರ ಇದೆ, ಯಾವ ತರ ಇದೆ ಬಿಸ್ನೆಸ್ ಹೊರಗಡೆ ಅನ್ನೋದನ್ನ ತಿಳ್ಕೊಳಕ್ಕೆ ಅಂತಾನೆ ಹೋಗ್ಬೇಕು. ನೀವು ಹೋದ ತಕ್ಷಣ ತಗೊಂಬಿಟ್ಟು ಯಾವ್ದೋ ಒಂದ್ ಅಂಗಡಿಯಲ್ಲೇ ಒಂದ್ 50,000 90,000 ತಗೊಂಡ್ಬಿಟ್ಟು ಏನಂತೀರಾ ನೀವು ಇದ್ ಮಾಡ್ಕೊಂಬಾರ್ದು, ಮೈಂಡ್ನ ಹಾಳ್ ಮಾಡ್ಕೊಂಬಾರ್ದು. ಯಾಕಂದ್ರೆ ಅಲ್ಲಿ ನಾವು ಸ್ಯಾರಿ ನೋಡ್ತಿದಂಗೆ ಅದು ತಗೊಬೇಕು ಇದು ತಗೊಬೇಕು ಅನ್ಸ್ತಿರುತ್ತೆ. ಯಾಕೆ ನಾವು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಸೊ ಹಂಗ ಅನ್ಸುತ್ತೆ. ಅದಕ್ಕೋಸ್ಕರ ನೀವು ಒಂದಿನ ಫುಲ್ಲು ಬೆಂಗಳೂರನ್ನೇ ಸುತ್ತಬೇಕು. ಅಂದ್ರೆ ಎಲ್ಲಿ ಕ್ವಾಲಿಟಿ ಚೆನ್ನಾಗಿದೆ, ಎಲ್ಲಿ ನಮ್ಗೆ ಅಮೌಂಟ್ಗೆ ಕಮ್ಮಿ ಸಿಗ್ತಿದೆ. ಕಮ್ಮಿ ಅಂತೂ ತೀರಾ ಕಮ್ಮಿ ಅಂತೂ ಎಲ್ಲೂ ಸಿಗಲ್ಲ. ಸೂರತ್ ಸೂರತ್ ಅಂತ ಹೇಳ್ತಾರೆ ಗೈಸ್, ಅಲ್ಲಿ ಮಿನಿಮಮ್ 1 ಲಕ್ಷ ಪರ್ಚೇಸ್ ಮಾಡ್ಲೇಬೇಕು. ಸೊ ಅಂತವ್ರು ನೀವು ಸೂರತ್ತಿಂದ ಹಾಕಿಸ್ಬೋದು. ಅದಕ್ಕೂ ಬೇಜಾನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳಿರುತ್ತೆ. ಅದ್ರ ಬದಲು ನಾವ್ ಇಲ್ಲೇ ಹೋಲ್ಸೇಲ್ ಅಂದ್ರೆ ನಾವು ಸ್ಟಾರ್ಟಿಂಗ್ ಸ್ವಲ್ಪ ಬಜೆಟ್ ನ ಇಟ್ಕೊಂಡು ನಾವು ಸ್ಟಾರ್ಟ್ ಮಾಡ್ತಿರೋರ್ಗೆ ಬೆಂಗಳೂರು ಬೆಸ್ಟ್ ಅಂತಾನೆ ಅನ್ಸುತ್ತೆ ಸೂರತ್ಗಿಂತ. ಸೊ ಆಮೇಲೆ ನಾವು ಕೋಟಿ ಕೋಟಿ ದುಡಿತಾ ಇದೀವಿ ಅಂದ್ರೆ ಸೂರತ್ಗೆ ಹೋಗ್ಬಿಟ್ಟು ನೀವು ಹಾಕಿಸ್ಬೋದು. ಇಲ್ಲ ಇಲ್ಲ ಮ್ಯಾಮ್, ನಾವು ಸ್ಟಾರ್ಟಿಂಗ್ 1 ಲಕ್ಷ ಇನ್ವೆಸ್ಟ್ ಮಾಡ್ತಿದೀವಿ, ಸೂರತ್ತಿಂದನೇ ಹಾಕಿಸ್ತೀವಿ ಅಂದ್ರೆ ನೀವು ಹಂಗೂ ಹಾಕಿಸ್ಬೋದು. ಸೊ ನಾನು ಇವಾಗ ಹಾಕಿಸ್ತಿರೋದು ಬೆಂಗಳೂರಿಂದಾನೆ, ಹೋಲ್ಸೇಲ್ ಅಂಗಡಿಗಳಿಂದಾನೆ. ಬಟ್ ನಾನು ಒಂದು ಹೋಲ್ಸೇಲ್ ಅಂಗಡಿಗಳಿಂದ ಹಾಕ್ಸಲ್ಲ, ಒಂದ್ ಐದಾರು ಕಡೆ ವಿಚಾರಿಸಿ ನಾನು ನೋಡ್ಕೊಂಡು ಒಂದ್ ಆರೇಳು ಅಂಗಡಿಲಿ ನಾನು ಹಾಕಿಸ್ತೀನಿ. ನಾನು ಇರೋ ಸತ್ಯನೇ ಹೇಳೋದು, ಯಾಕಂತಂದ್ರೆ ಸುಮ್ನೆ ಅದರಿಂದ ಏನ್ ನನ್ಗೇನು <laughs> ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಆಗಲ್ಲ. ಸೊ ಹಂಗಾಗಿ ನಾನು ಫಸ್ಟ್ ಎಲ್ಲ ಸರ್ಚ್ ಮಾಡಿದೆ. ಆಮೇಲೆ ನನ್ಗೆ ಎಲ್ಲಿ ಬೆಸ್ಟ್ ಕ್ವಾಲಿಟಿ ಅನ್ನಿಸ್ತು, ಸೊ ನಂದೇ 10 ರೂಪಾಯಿ ಹೋಗ್ಬಿಡ್ಲಿ, ಎಲ್ಲಿ ಬೆಸ್ಟ್ ಕ್ವಾಲಿಟಿ ಅನ್ಸ್ತು ಅಲ್ಲಿಂದ ಹಾಕ್ಸಕ್ ಸ್ಟಾರ್ಟ್ ಮಾಡಿದೆ. ದೇವ್ರ ದಯೆಯಿಂದ ನನ್ನ ಬಿಸ್ನೆಸ್ ಚೆನ್ನಾಗೇ ಆಗ್ತಾ ಇದೆ. ಸೊ ಆಫ್ಲೈನ್ ತುಂಬಾ ಆಗ್ತಾ ಇದೆ, ಆನ್ಲೈನ್ ಅಲ್ಲೂ ಸಹ ನನ್ನ ನಂಬಿ ಯಾರ್ಯಾರು ನನ್ನ ಸ್ಯಾರೀಸ್ ಪರ್ಚೇಸ್ ಮಾಡ್ತಿದ್ದೀರಾ, thank you so much. Okay guys, ಇವಾಗ ಸ್ಯಾರಿ ನಾನು ಎಲ್ಲಿಂದ ತರಿಸ್ತೀನಿ ಅನ್ನೋದು ನಿಮಗೆ ಗೊತ್ತಾಯ್ತು. ಹೋಲ್ಸೇಲ್ ಅಂಗಡಿಗಳಿಂದ ನಾನು ಸ್ಯಾರಿನ ತರಿಸ್ತೀನಿ, ಓಕೆನಾ? ಇದೊಂದು ಆನ್ಸರ್ಗೆ ನಿಮ್ಗೆ ಅಲ್ಲ, ಇದೊಂದು ಕ್ವಶನ್ಗೆ ನಿಮ್ಗೆ ಆನ್ಸರ್ ಸಿಕ್ತು. ನೆಕ್ಸ್ಟ್ ಕ್ವಶನ್ ಬಂದು ಸ್ಯಾರಿ ಬಿಸ್ನೆಸ್ಗೆ ಎಷ್ಟು ಇನ್ವೆಸ್ಟ್ ಮಾಡಬೇಕು? ನೆಕ್ಸ್ಟ್ ಕ್ವಶನ್ ಗೈಸ್, ಇವಾಗ ಅಮೌಂಟ್ ಇರೋರ್ದಾದ್ರೆ ಒಂದ್ ಲೆಕ್ಕ ಆಗ್ಬಿಡುತ್ತೆ. ಯಾಕಂತಂದ್ರೆ ನಾವು 2 ಲಕ್ಷ ಹಾಕ್ಬಿಟ್ಟು ಏನೋ ಬಿಡು ವೇಸ್ಟ್ ಆಯ್ತು ಅಂದ್ರೆ ಬಿಡು ಅಂತೇಳಿ ಸುಮ್ನಾಗೋರು ಅಮೌಂಟ್ ಇರೋರು, ಓಕೆನಾ? ಸೊ ಇವಾಗ ಸ್ಟಾರ್ಟಿಂಗ್ ಇವಾಗ ನನ್ಗೊಂದ್ ಎಕ್ಸಾಂಪಲ್, ನನ್ಗೆ ಇವಾಗ ಒಂದು ಇನ್ಸ್ಟಾಗ್ರಾಮ್ ಮೆಸೇಜ್ ಬಂದಿತ್ತು, ಮ್ಯಾಮ್ ನಾವು ತುಂಬಾ ಕಷ್ಟದಲ್ಲಿದ್ದೀವಿ, ಸ್ವಲ್ಪ ಅಮೌಂಟ್ ಇದೆ ನಮ್ಮ ಹತ್ರ, ನಾವು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನಾವು ಅದರಿಂದ ಪ್ರಾಫಿಟ್ ತೆಗೆದು ನಾವು ಎಲ್ಲಾರ್ ತರ ಇರೋ ತರ ಆಗ್ಬೇಕು. ಸೊ ಆತರ ಅಂದ್ರೆ ಆತರ ಇಡ್ತಾರೆ. ಇವಾಗ ಇಲ್ಲಾಂದ್ರೆ ಒಂದು ಕಿವಿ ಓಲೆ ಪ್ಲೆಡ್ಜ್ ಮಾಡಿ ಆ ತರದವರು ಇದ್ದಾರೆ ಬಿಸ್ನೆಸ್ ಮಾಡೋರು. ಪ್ಲೆಡ್ಜ್ ಮಾಡ್ಬಿಟ್ಟು ತಗೊಂಬಂದು ಅಮೌಂಟ್ ತಗೊಂಬಂದ್ಬಿಟ್ಟು ಸ್ಯಾರಿ ಬಿಸ್ನೆಸ್ ಮಾಡ್ತಿರೋರು ಇದ್ದಾರೆ. ಸೊ ಈ ತರ ಅವ್ರವ್ರ ಪರ್ಸನಲ್ ಯಾವ ತರ ಇರುತ್ತೋ ಆ ತರ ಸ್ಟಾರ್ಟ್ ಮಾಡಿ. ನಾನು ಸ್ಟಾರ್ಟಿಂಗ್ ಏನಂತ ಹೇಳ್ತೀನಿ ಅಂದ್ರೆ 20,000 ಅಮೌಂಟ್ ಇಟ್ಕೊಂಡು ಸ್ಟಾರ್ಟ್ ಮಾಡಿ ಗೈಸ್. ಯಾಕಂತಂದ್ರೆ ಇವಾಗ ಲಕ್ಷ ಹಾಕ್ಬಿಟ್ಟು ನಾವೂನು ಅದೇನೋ ಅಂತಾರಲ್ಲ, ಲಾಸ್ ಆಗಿರೋದು ಇದೆ, ಓಕೆನಾ? ಅಂದ್ರೆ ಫುಲ್ ಅಲ್ಲ, ಸ್ವಲ್ಪ ಸ್ವಲ್ಪ ಲಾಸ್ ಆಗಿರೋದು ಇದೆ. ಸೊ ಹಂಗಂತ ಹೇಳ್ಬಿಟ್ಟು ನೀವು ಸ್ಟಾರ್ಟಿಂಗ್ ಏನೇನೆ ನೀವು ಜಾಸ್ತಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಒಂದ್ 20,000 ರೂಪಾಯಿ ಐಟಮ್ ಹಾಕ್ಸಿ, ಅಂದ್ರೆ ಸ್ಯಾರಿ ಹಾಕ್ಸಿ, ಅದ್ರಲ್ಲೇ ನಿಮ್ಗೆ ಆರು ಏಳು ತರ ಸ್ಯಾರಿ ಪಕ್ಕ ಸಿಕ್ಕೇ ಸಿಗುತ್ತೆ. ಸೊ ನಿಮ್ಗೆ ಅದು ಸೇಲ್ ಆಯ್ತಾ ಚೆನ್ನಾಗಿ ಆಫ್ಲೈನ್ ಅಲ್ಲಿ, ಸೊ ನಿಮ್ ಪ್ರಾಫಿಟ್ ನೋಡ್ಕೊಂಡು, ಓಕೆನಾ? ನಿಮ್ ಪ್ರಾಫಿಟ್ ನೋಡ್ಕೊಂಡು ನೀವು ಇನ್ವೆಸ್ಟ್ ಮಾಡ್ಕೊಳ್ಳಿ. ಇಲ್ಲ ಮ್ಯಾಮ್, ನಾವು ಒಂದೇ ಸಲ 1 ಲಕ್ಷ ರೂಪಾಯಿದ್ ಹಾಕ್ಬಿಡ್ತೀನಿ ಅಂದ್ರೆ ಮನೇಲಿ ತಗೊಂಬಂದ್ ಇಟ್ಕೊಂಡು ಏನ್ ಮಾಡ್ತೀರಾ ಗೈಸ್? ಅಕಸ್ಮಾತ್ ಸೇಲ್ ಆಗಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಸೊ ಹಂಗಾಗ್ಬಿಟ್ಟು ಸ್ಟಾರ್ಟಿಂಗ್ 20,000 ಇನ್ವೆಸ್ಟ್ ಮಾಡಿ. ಇಲ್ಲ ಮ್ಯಾಮ್, ನಾನು 50,000 ಮಾಡ್ತೀನಿ ಅಂದ್ರೆ ಅದು ನಿಮ್ ಇಷ್ಟ. ಬಟ್ ನಾನು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಇಂದ ಹೇಳ್ತಿರೋದು, ಸ್ಟಾರ್ಟಿಂಗ್ 20,000 ಇಟ್ಕೊಂಡು ನೀವು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿ. ಅದ್ರಲ್ಲಿ ನೀವು ಕ್ಲಿಕ್ ಆದ್ರೆ ನೀವು ಹಿಂಗೆ ಮುಂದೆ ಕಂಟಿನ್ಯೂ ಮಾಡ್ಬೋದು, ಓಕೆನಾ? ನೆಕ್ಸ್ಟ್ ಕ್ವಶನ್, ಸ್ಯಾರಿನ ಯಾವ ತರ ಅಂದ್ರೆ ಪ್ಯಾಕ್ ಮಾಡ್ಬೇಕು, ಯಾವ ತರ ಕಳಿಸ್ಬೇಕು ಮ್ಯಾಮ್ ಅಂತ ಕೇಳ್ತಾ ಇದ್ದೀರಾ. ಅಂದ್ರೆ ಇವಾಗ ಸ್ಯಾರೀಸ್ ನಾನು ತಗೊಂಬಂದ್ಬಿಡ್ತೀವಿ ಸೇಲಿಂಗಿಗೆ ಅಂತ. ಸೊ ಆಫ್ಲೈನ್ ಅಲ್ಲಿ ಆಗೋದು ಆಫ್ಲೈನ್ ಅಲ್ಲಿ ಹೋಗುತ್ತೆ, ನಾರ್ಮಲ್ ಕವರ್ಸ್ ಬರುತ್ತೆ. ಸೊ ಅದಕ್ಕೆ ಹಾಕ್ಬಿಟ್ಟು ನಾವು ಆಫ್ಲೈನ್ ಇರೋರ್ಗೆ ಕೊಡ್ಬೋದು. ಅದೇನ್ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಆನ್ಲೈನ್ ಅಲ್ಲೂ ಸಹ ಸಿಗುತ್ತೆ ಕವರ್ಸ್ಗಳು. ಸೊ ಅದನ್ನ ನೀವು ಬೈ ಮಾಡ್ಕೊಬೋದು. ಮತ್ತೆ ಆನ್ಲೈನ್ ಇರುತ್ತಲ್ಲ, ಅದು ಸಹ ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲದರಲ್ಲೂ ಸಿಗುತ್ತೆ. ನಿಮಗೆ ಬೇಕಂತಂದ್ರೆ ನಾನು ಲಿಂಕ್ ನ ಕೆಳಗಡೆ ಹಾಕಿರ್ತೀನಿ, ನೀವು ಬೈ ಮಾಡ್ಕೊಳ್ಬೋದು. ಯಾವ್ದಾವ್ದಂತ ಪ್ರಮೋಷನ್ ಗಿಮೋಷನ್ ಏನು ಇಲ್ಲ, ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಎಲ್ಲಿ ತಗೊಂಡಿದ್ದೆ ನಾನು ಲಿಂಕ್ ನ ಕೆಳಗಡೆ ಹಾಕಿರ್ತೀನಿ, ನೀವು ಬೇಕಂದ್ರೆ ಬೈ ಮಾಡ್ಕೊಳ್ಳಿ. ಯಾವ ತರ ಪ್ಯಾಕ್ ಮಾಡ್ಬೇಕಂತಂದ್ರೆ ನಿಮ್ಗೆ ಇವಾಗ ಸೈಜ್ ಅಂದ್ರೆ ಸ್ಯಾರಿನ ಯಾವ ಸೈಜ್ ಕವರ್ ಅಲ್ಲಿ ಪ್ಯಾಕ್ ಮಾಡ್ಬೇಕು ಅನ್ನೋ ಡೌಟ್ ಇರುತ್ತೆ. 10 into 14, 10 into 16 ಅಂತ ಇರುತ್ತೆ, 10 into 18 ಅಂತ ಇರುತ್ತೆ, ಹಾಗೆ 10 into 14 ಅಂತ. ಈ ಸೈಜ್ ನಲ್ಲಿ ಅಂದ್ರೆ ಇಷ್ಟು ಸೈಜ್ ಅಲ್ಲಿ ನೀವು ಯಾವ ಸೈಜ್ ನ ಸೆಲೆಕ್ಟ್ ಮಾಡ್ಕೊಬೇಕು ಅಂದ್ರೆ 10 into 16 ಆಗುತ್ತೆ, 10 into 14 ಸ್ವಲ್ಪ ಚಿಕ್ಕ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಹಂಗಾಗಿ 10 into 16 ನಿಮ್ಗೆ ಕರೆಕ್ಟ್ ಆಗಿ ನೀವು ಸ್ಯಾರಿನ ಪ್ಯಾಕ್ ಮಾಡಿ ಕಳಿಸ್ಬೋದು, ಓಕೆನಾ? ನೀವು ಯಾವ ತರ ಪ್ಯಾಕ್ ಮಾಡಿ ಕಳಿಸ್ಬೇಕು ಅಂತ ಅನ್ನೋದನ್ನ ನಾನು ಬೇಕಂದ್ರೆ ಒಂದ್ ವಿಡಿಯೋನ ಮಾಡ್ಬಿಟ್ಟು ಹಾಕ್ತೀನಿ. ನಂದು ಶಾರ್ಟ್ ವಿಡಿಯೋ ಬರುತ್ತಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ, ಸೊ ಅದನ್ನ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. Yashu aras vlogs ಅಂತ ಇದೆ ಇನ್ಸ್ಟಾಗ್ರಾಮ್ ಐಡಿ, ನೀವು ಬೇಕು ಅಂದ್ರೆ ಫಾಲೋ ಮಾಡ್ಕೊಬೋದು. ಮತ್ತೆ ನೀವು ಯಾವ ತರ ಅಂದ್ರೆ ಇವಾಗ ಇದೊಂದ್ ಸ್ಯಾರಿ ಇದನ್ನ ಪ್ಯಾಕ್ ಮಾಡಿರ್ತೀವಿ, ಇಲ್ಲಿ ಫ್ರಮ್ ಅಡ್ರೆಸ್ ಹಾಕ್ಬೇಕು ಮತ್ತೆ ಟು ಅಡ್ರೆಸ್ ಹಾಕ್ಬೇಕು, ಓಕೆನಾ ಗೈಸ್? ಆ ತರ ಹಾಕ್ಬಿಟ್ಟು ನೀವು ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ನೀವು ನಿಮ್ ಪಾರ್ಸಲ್ಸ್ ಗಳನ್ನ ನೀವು ಕೊರಿಯರ್ ಮಾಡ್ಬಿಟ್ಟು ಇದ್ ಮಾಡ್ಬೋದು. ಅವ್ರಿಗೆ saree 3 to 4 working days ಒಳಗಡೆ ಸಿಗುತ್ತೆ. ಎಂತ ಪೋಸ್ಟ್ ಆಫೀಸ್ ಅಲ್ಲಿ ಅಂದ್ರೆ ಹಳ್ಳಿಗಳ ಕಡೆ ಸಹ ಮಾಡಿದ್ರು 3 to 4 days ಅಲ್ಲಿ ಹೋಗುತ್ತೆ. ಇಲ್ಲ ನಮ್ಗೆ ಸ್ಪೀಡ್ ಅಂದ್ರೆ ಸ್ಪೀಡ್ ಆಗಿ ಹೋಗ್ಬೇಕು ಅಂತಂದ್ರೆ ಬೇಗ ಅವ್ರಿಗೆ ರೀಚ್ ಆಗ್ಬೇಕು ಅಂದ್ರೆ ಪ್ರೊಫೆಷನಲ್ ಕೊರಿಯರ್ ಸಹ ನೀವು ಮಾಡ್ಬೋದು. ನಿಮ್ಗೆ ಫ್ರೀ ಶಿಪ್ಪಿಂಗ್ ಅಂತೂ ಯಾವ್ದೇ ಕಾರಣಕ್ಕೂ ಇರಲ್ಲ, ಪೋಸ್ಟ್ ಆಫೀಸಲ್ಲೂ ಇರಲ್ಲ. ನೀವು ಬೆಂಗಳೂರಲ್ಲಿ ಹೋಗ್ಬಿಟ್ಟು ಇಲ್ಲೇ ಪ್ರೊಫೆಷನಲ್ ಕೊರಿಯರ್ ಮಾಡ್ತೀನಿ ಅಂದ್ರೆ ಇರಲ್ಲ, 100 ರುಪೀಸ್ ಚಾರ್ಜ್ ಮಾಡೇ ಮಾಡ್ತಾರೆ. ಏನೋ ಪೋಸ್ಟ್ ಆಫೀಸ್ಗಳೆಲ್ಲ ಅಂದ್ರೆ ಒಂದು 80 ರುಪೀಸ್ ಮಾಡ್ಬೋದು. ಬಟ್ ನಮ್ಗೆ ಒಂದ್ ದಿನದೊಳಗಡೆನೆ ಮೈಸೂರ್ಗೆ ಹೋಗ್ಬೇಕು ನಮ್ ಸ್ಯಾರಿ ಬೆಂಗಳೂರಿಂದ ಅಂತ ಅನ್ನೋದಾದ್ರೆ ನೀವು ಪ್ರೊಫೆಷನಲ್ ಇದ್ ಮಾಡ್ಬಿಟ್ರೆ ಒನ್ ಡೇಸ್ ಅಲ್ಲೆಲ್ಲ ಹೋಗ್ಬಿಡುತ್ತೆ ನಿಮ್ಗೆ.
ಸೊ ನಿಮ್ಗೆ ಆ ತರ ಬೇಕಂದ್ರೆ ನೀವು ಆಪ್ಷನ್ಗಳನ್ನ ಅಲ್ಲೇ ನೀವು ಪೋಸ್ಟ್ ಆಫೀಸ್ ಹೋದ ತಕ್ಷಣನೇ ಹೇಳ್ತಾರೆ ನಿಮ್ಗೆ ಈ ತರ ಆಪ್ಷನ್ ಇದೆ ಅಂದ್ರೆ ನೀವು ಸ್ಪೀಡ್ ಆಗಿ ಅಂದ್ರೆ ನಿಮ್ದು ಡೆಲಿವರಿ ಹೋಗ್ಬೇಕಾ ನೋಡಿ, ಈ ತರ ನೀವು ಚೂಸ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ಪ್ರೊಫೆಷನಲ್ ಕೊರಿಯರ್ ಬೇಕಾ, ಹಿಂಗ್ ಒಂದ್ ದಿವಸದಲ್ಲಿ ಹೋಗ್ಬೇಕಾ ಅಂದ್ರೆ ನೀವು ಅಮೌಂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲ ಅಂದ್ರೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇದ್ರೆ ನಿಮ್ಗೆ ಲೇಟ್ ಆಗುತ್ತೆ ಡೆಲಿವರಿ, ಈ ತರ ಎಲ್ಲ ಇರುತ್ತೆ ಗೈಸ್. ಯಾರೇ ಆಗ್ಲಿ ಸ್ಯಾರೀಸ್ ನ ಬುಕ್ ಮಾಡೋದು ಈಸಿ, ಬಟ್ ಡೆಲಿವರಿ ಮಾಡೋದು ತುಂಬಾ ಕಷ್ಟ. ಯಾಕಂತಂತಂದ್ರೆ ನೀವೇನೋ ಅಮೌಂಟ್ ಹಾಕ್ಬಿಡ್ತೀರಾ, ಇವಾಗ ನಿಮ್ಗೂ ಅಷ್ಟೇ ಭಯ ಇರುತ್ತೆ, ಸೊ ಇಲ್ಲ ಅಂತ ಹೇಳಲ್ಲ, ಬಟ್ ನಮ್ ಕಷ್ಟನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. 1 ಡೇಸ್ ಅಥವಾ 2 ಡೇಸ್ ಏನಾದ್ರು ಡೆಲಿವರಿ ಲೇಟ್ ಆದ್ರೆ ಪ್ಲೀಸ್ ಯಾರು ನೆಗೆಟಿವ್ ಕಮೆಂಟ್ಸ್ ನ ಯಾರಿಗೂ ಹಾಕಕ್ ಹೋಗ್ಬೇಡಿ. ಯಾಕಂತಂದ್ರೆ ಅದಕ್ಕೇನೋ ಒಂದ್ ಪ್ರಾಬ್ಲಮ್ ಆಗಿರುತ್ತೆ, ನಾವು ಬೇಗನೆ ಕಳ್ಸಿರ್ತೀವಿ, ಬಟ್ ಅಲ್ಲೇನೋ ಟೆಕ್ನಿಕಲ್ ಎರರ್ ಗಳಿಂದ ಇಶ್ಯೂಸ್ ಇಂದ ಸ್ವಲ್ಪ ಪ್ರಾಬ್ಲಮ್ ಆಗಿರುತ್ತೆ. ನಿಮ್ ಸ್ಯಾರಿ ಗ್ಯಾರಂಟಿ ಬಂದೇ ಬರುತ್ತೆ. ನಿಮ್ಗೆ ಟ್ರಸ್ಟ್ ಇದ್ರೆ ನಮ್ಮ ಮೇಲೆ ಪಕ್ಕಾ ಸ್ಯಾರಿ ನಿಮ್ ಕೈಗೆ ಸಿಕ್ಕೇ ಸಿಗುತ್ತೆ. ಹಂಗಂತ ಎಲ್ಲಾ ಸಲಿನೂ ಆಗಲ್ಲ, ಒಂದೊಂದ್ಸಲಿ ಆತರ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಹಂಗಾಗಿ ಯಾರೇ ಬಿಸ್ನೆಸ್ ಮಾಡೋರಾಗ್ಲಿ ಸ್ಯಾರಿ ಬಿಸ್ನೆಸ್ ಅವ್ರಿಗೆ ಆತರ ಕಮೆಂಟ್ ಹಾಕ್ಬೇಡಿ. ಸೊ ಯಾಕಂತಂದ್ರೆ ನಾನು ಒಂದ್ ಸ್ಯಾರಿ ಬಿಸ್ನೆಸ್ ಮಾಡೋದ್ರಿಂದ ನನ್ಗೂ ಅರ್ಥ ಆಗುತ್ತೆ. ಸೊ ಹಂಗಾಗ್ಬಿಟ್ಟು ಹೇಳ್ತಾ ಇದ್ದೀನಿ, ನಿಮ್ಗೆ ಪಕ್ಕಾ ಸ್ಯಾರಿ ಸಿಕ್ಕೇ ಸಿಗುತ್ತೆ. ಸೊ ಈ ತರ ಇರುತ್ತೆ ಗೈಸ್. ನೀವು ಸ್ಪೀಡ್ ಆಗಿ ಮಾಡ್ಬೇಕಂತಂದ್ರೆ ಡೆಲಿವರಿ ಈ ತರ ಆಪ್ಷನ್ಸ್ ಗಳಿರುತ್ತೆ. ಪೋಸ್ಟ್ ಆಫೀಸ್ ಅಲ್ಲೂ ಮಾಡ್ಬೋದು, ಅಥವಾ ನಿಮ್ಗೆ ಎಷ್ಟೊಂದ್ ಸಬ್ಬು ಬೇಜಾನ್ ಇದೆ ಗೈಸ್, ನೀವ್ ಎಲ್ ಬೇಕಾದ್ರೂ ಹೋಗ್ಬಿಟ್ಟು ಕೊರಿಯರ್ ಮಾಡ್ಬೋದು. ಓಕೆ ಗೈಸ್, ಇನ್ನೊಂದ್ ಯಾರೋ ಒಂದು ಕೇಳಿದ್ದಾರೆ ಕ್ವಶನ್, ಇವಾಗಿರೋ ಕಾಂಪಿಟೇಷನ್ ಅಲ್ಲಿ ಸ್ಯಾರಿ ಬಿಸ್ನೆಸ್ ವರ್ಕ್ ಆಗುತ್ತಾ ಅಂತ ಕೇಳ್ತಾ ಇದ್ದೀರಾ. ನಾನು ಸ್ಯಾರಿ ಬಿಸ್ನೆಸ್ ಮಾಡೋರ್ಗೆ ಯಾರಿಗೂ ಮಾಡಬೇಡಿ ಅಂತಾನು ಹೇಳಲ್ಲ, ಮತ್ತೆ ಏನು ಮಾಡಿ ಅಂತಾನು ಹೇಳಲ್ಲ. ಯಾಕಂತಂತಂದ್ರೆ ನಿಮ್ ಕೆಪಾಸಿಟಿ ಯಾವ ತರ ಇರುತ್ತೆ ಅಂದ್ರೆ ನೀವ್ ಯಾವ ತರ ಸ್ಯಾರಿನ ಸೇಲ್ ಮಾಡ್ತೀರಾ ಅದ್ರ ಮೇಲೆ ನಿಮ್ಗೆ ನಿಮ್ ಬಿಸ್ನೆಸ್ ಹೋಗುತ್ತೆ. ಸೊ ಮಾಡೋರು ಮಾಡಿ, ಮಾಡ್ದಲೇ ಇರೋರು ಇನ್ನೊಂದ್ ಬಿಸ್ನೆಸ್ ನ ನೀವು ಚೂಸ್ ಮಾಡ್ಕೊಂಡು ಆರಾಮಾಗಿ ನೀವು ಲೈಫ್ ನ ಲೀಡ್ ಮಾಡ್ಬೋದು. ನಾನ್ ಮಾಡಿ ಅಂತಾನು ಹೇಳಲ್ಲ, ಮಾಡ್ಬೇಡಿ ಅಂತಾನು ಹೇಳಲ್ಲ. ಎಲ್ಲ ನಿಮ್ಮ ಅಂದ್ರೆ ನಿಮ್ಗೊಂದ್ ಪಾಸಿಟಿವ್ ಅನ್ನೋದು ಏನಿರುತ್ತೆ ನಿಮ್ಮೊಳಗಡೆ, ನಿಮ್ಮಿಂದಾನೇ ಸಾಧ್ಯ ಅದೆಲ್ಲ, ನೀವೇ ಅದನ್ನ ಯೋಚನೆ ಮಾಡ್ಬೇಕು. ಸೊ ಇನ್ನೊಂದೇನೋ ಹೇಳ್ತಾರಲ್ಲ, ಸೋಲೆ ಗೆಲುವಿನ ಮೆಟ್ಟಿಲು ಅಂತ ಹೇಳ್ತಾರೆ ಒಬ್ಬೊಬ್ರು. ಸೊ ಹಂಗಾಗ್ಬಿಟ್ಟು ಯಾವ್ದೇ ಒಂದ್ ಬಿಸ್ನೆಸ್ ಅಲ್ಲಾಗ್ಲಿ, ಸ್ಯಾರಿ ಬಿಸ್ನೆಸ್ ಅಂತ ಅಲ್ಲ, ಫಸ್ಟ್ ಲಾಸ್ ಆಗೇ ಆಗುತ್ತೆ, ಆಮೇಲೆ ಪ್ರಾಫಿಟ್. ಹಂಗಂತ ಎಲ್ಲರಿಗೂ ಲಾಸ್ ಆಗುತ್ತೆ ಅಂತ ಹೇಳಲ್ಲ, ಒಬ್ಬೊಬ್ರಿಗೆ ಲಾಸ್ ಆಗುತ್ತೆ, ಆಮೇಲೆ ಲಾಭ ಸಿಗುತ್ತೆ, ಒಬ್ರಿಗೆ ಮುಂಚೆನೆ ಲಾಭ ಸಿಗುತ್ತೆ, ಆಮೇಲೆ ಲಾಸ್ ಆಗ್ಬೋದು, ಹೇಳಕ್ಕಾಗಲ್ಲ. ಅದೆಲ್ಲ ಏನಂತಾರೆ ಲಕ್ ಅಷ್ಟೇ. ಸೊ ಇನ್ನೊಬ್ರು ಒಂದ್ ಕೇಳಿದಾರೆ ಕ್ವಶನ್, ಸ್ಟಾರ್ಟಿಂಗ್ ಮಾರ್ಜಿನ್ ಅಂದ್ರೆ ನಾವು ಒಂದ್ ಸ್ಯಾರಿ ಮೇಲೆ ಎಷ್ಟು ಮಾರ್ಜಿನ್ ನ ಇಟ್ಕೊಂಡು ನಾವು ಜನರಿಗೆ ರೀಚ್ ಮಾಡ್ಬೇಕು. ಗೈಸ್, ನಾನು ಫಸ್ಟ್ ಇವಾಗ ನಾನು ಹೇಳಕ್ ಏನ್ ಇಷ್ಟಪಡ್ತೀನಿ ಅಂದ್ರೆ ಎಲ್ಲಾ ಸ್ಯಾರಿ ಬಿಸ್ನೆಸ್ ಮಾಡೋರ್ಗುನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಜಾಸ್ತಿ ಮಾರ್ಜಿನ್ ನ ಇಟ್ಕೊಂಬೇಡಿ. ಅಂದ್ರೆ ನಮ್ ತರ ಸ್ಟಾರ್ಟಿಂಗ್ ಅಲ್ಲಿ ಸ್ಟಾರ್ಟ್ ಮಾಡ್ತೀರಲ್ವಾ, ಸೊ ಅಂತವ್ರು ಯಾರು ಜಾಸ್ತಿ ಮಾರ್ಜಿನ್ ನ ಇಟ್ಕೊಂಡ್ ಮಾರಕ್ ಹೋಗ್ಬೇಡಿ. ಯಾಕಂತಂದ್ರೆ ನೀವು 100 ಸ್ಯಾರಿ ತಗೊಂಬಂದ್ರು 90 ಸ್ಯಾರಿ ಅಲ್ಲೇ ಇರುತ್ತೆ, ಏನೋ ಒಂದ್ 10 ಸ್ಯಾರಿ ಎಕ್ಸೈಟ್ಮೆಂಟ್ ಅಲ್ಲಿ ಸೇಲ್ ಆಗ್ಬಿಡ್ಬೋದು ಜಾಸ್ತಿ ಮಾರ್ಜಿನ್ ಇಟ್ಕೊಂಡು, ಬಟ್ ಮಿಕ್ಕಿ 90 ಸ್ಯಾರಿ ಅಲ್ಲೇ ಇರುತ್ತೆ. ನಾವು 90 ಸ್ಯಾರಿ ಬಗ್ಗೆನೂ ಯೋಚನೆ ಮಾಡ್ಬೇಕಲ್ವಾ, ಯಾಕಂದ್ರೆ ನಾವ್ ಇನ್ವೆಸ್ಟ್ ಮಾಡಿರ್ತೀವಿ ಆ ಸ್ಯಾರಿಗೆ. ಸೊ ಹಂಗಾಗ್ಬಿಟ್ಟು ನಾನೇನ್ ಹೇಳೋದು ಅಂತಂದ್ರೆ, ನಿಮ್ದು ಇವಾಗ ಪೋಸ್ಟ್ ಆಫೀಸಲ್ಲೇ ಏನು ಇದ್ ಮಾಡ್ತೀರಾ 80 ರೂಪಾಯಿ, ಸರಿನಾ?
ಮತ್ತೆ ಹೋಲ್ಸೇಲ್ ಅಂಗಡಿಲಿ ಹೋಗಿ ಏನ್ ತಗೊಂಬತ್ತೀರಿ, ನಮಗೆ GST ನಮ್ಮ ಮೇಲೆ ಹಾಕೇ ಹಾಕ್ತಾರೆ. ಒಂದ್ 850 ರೂಪಾಯಿ, 900 ರೂಪಾಯಿನ ನಮಗೆ GST ಬಿದ್ದೇ ಬೀಳುತ್ತೆ. ಸೊ ನೀವು ಅದನ್ನೆಲ್ಲ ನೋಡ್ಕೊಂಡು, ಅಂದ್ರೆ ಅದ್ರಲ್ಲಿ ನಾವು ಟೋಟಲ್ ಸ್ಯಾರಿಗೆ ಇಷ್ಟು ಅಂತ GST ನ ಪೇ ಮಾಡಿರ್ತೀವಿ. ಸೊ ನೀವ್ ಎಷ್ಟ್ ಸ್ಯಾರಿ ತಗೊಂಬಂದಿರ್ತೀರಾ, ಈ ಸಲ ಬರೋ ಸ್ಟಾಕ್ ಹೆಂಗಿರುತ್ತೆ ಸ್ಯಾರಿ, ಅದ್ರದ್ದೇನು GST ಇದೆ ಅನ್ನೋದ್ನೆಲ್ಲ ನೋಡ್ಕೊಂಡು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ನಾವು ಒಂದ್ ಸ್ಯಾರಿ ಮೇಲೆ ಒಂದ್ 50 ರೂಪಾಯಿ, 50 ರೂಪಾಯಿಂದ ಒಂದ್ 100 ರೂಪಾಯಿ ಲಾಭ ಇಟ್ಕೊಂಡ್ರೆ ಸಾಕು ಅನ್ಸುತ್ತೆ ಗೈಸ್. ಅಂದ್ರೆ ನಾವು ಹೋಗ್ ಬರೋದು ಎಲ್ಲದ್ರಿಂದ ಹಿಡ್ದು, ಇವಾಗ ಪೋಸ್ಟ್ ಆಫೀಸ್ ಅಲ್ಲಿ ಇವಾಗ ನಾವು ನಿಮಗೆ ಫ್ರೀ ಶಿಪ್ಪಿಂಗ್ ಅಂತ ಹೇಳ್ತೀವಿ, ಬಟ್ ನಾವು ಅದನ್ನ ಫ್ರೀ ಶಿಪ್ಪಿಂಗ್ ಮಾಡಕ್ಕಾಗಲ್ಲ. ಸೊ ನಾವಲ್ಲಿ ಅಮೌಂಟ್ ಪೇ ಮಾಡ್ಲೇಬೇಕು ಒಂದ್ ಸ್ಯಾರಿಗೆ ಇಷ್ಟು ಅಂತ. ನಾನೇ ಹೇಳ್ಬೇಕಂತಂದ್ರೆ ಮೈಸೂರ್ದೊಂದ್ ನನ್ಗೆ ರೀಸೆಂಟ್ ಆಗಿ ಒಂದ್ ಆರ್ಡರ್ ಬಂದಿತ್ತು. ಸೊ ಅವ್ರಿಗೆ ಇನ್ನ ಒನ್ ಡೇನಲ್ಲಿ ಡೆಲಿವರಿ ಬೇಕಾಗಿತ್ತು. ಸೊ ನಾನ್ ಏನ್ ಮಾಡಿದೆ ಅಂತಂದ್ರೆ 100 ರೂಪಾಯಿ ಕೊಟ್ಟು ಪ್ರೊಫೆಷನಲ್ ಕೊರಿಯರ್ ಮಾಡಿಸಿ ಬಂದಿದ್ದೀನಿ. ಬಟ್ ನನ್ ಲಕ್ ಅದು ಒನ್ ಡೇಗೆನೆ ಹೋಯ್ತು ಸ್ಯಾರಿ. ಅವ್ರು ತುಂಬಾ ಖುಷಿ ಪಟ್ರು. ಸೊ ಹಂಗಾಗಿ ನಾವು ಇದೇ ತರ ಅಂತ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಸೊ ನಮ್ದು 10 ರೂಪಾಯಿ ಕಳ್ಕೊಬೋದು, 10 ರೂಪಾಯಿ ಲಾಭನೇ ಬರ್ಬೋದು. ಅದ್ರ ಬಗ್ಗೆ ಎಲ್ಲ ಬಿಸ್ನೆಸ್ ಅಲ್ಲಿ ಟೆನ್ಷನ್ ಮಾಡ್ಕೊಂಬಾರ್ದು. ಆರಾಮಾಗಿ ಕಾಮಾಗಿ ದೇವ್ರು ಯಾವ ತರ ನಡೆಸ್ತಾನೋ ಆ ತರ ನಡ್ಕೊಂಡು ಹೋಗ್ಬೇಕು. ಬಟ್ ಬುದ್ಧಿ ಮಾತ್ರ ನಮ್ ಕೈಲಿ ಇರ್ಬೇಕು. ಸೊ ಒಂದ್ 50 ರೂಪಾಯಿಂದ 100 ರೂಪಾಯಿ ಇಟ್ಕೊಳ್ಳಿ ಒಂದ್ ಸ್ಯಾರಿಗೆ ಅಂತ ಹೇಳ್ತೀನಿ. ಯಾಕಂತಂದ್ರೆ ಜಾಸ್ತಿ ಇಟ್ಕೊಂಬೇಡಿ. ಯಾಕಂದ್ರೆ ನಮ್ಮ ಅಂದ್ರೆ ಬಡವರುಗಳು ಇರ್ತಾರೆ. ಅಂದ್ರೆ ನಾವು ಇಂಥ ಸ್ಯಾರಿ ಮೈಸೂರ್ ಸಿಲ್ಕ್ ಕ್ರೇಪ್ ಸ್ಯಾರೀಸ್ ನ ತಗೊಂಡ್ ಹಾಕೊಬೇಕು, ನಮಗೆ ಜಾಸ್ತಿ ದುಡ್ಡನ್ನ ಕೊಟ್ಬಿಟ್ಟು ತಗೊಂಡ್ ಹಾಕೊಳಕ್ಕಾಗಲ್ಲ ಅಂತ ಅವ್ರ ಆಸೆಗಳನ್ನ ಇಂಥವ್ರಲ್ಲಿ ನಾವು ಸಹ ನೆರವೇರಿಸ್ಬೋದು. ಸೊ ನಮಗೂ ದೇವ್ರು, ಇವಾಗ ನಾವು ಇನ್ನೊಬ್ರಿಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ನಮಗೂ ಒಳ್ಳೇದ್ ಮಾಡ್ತಾನೆ. ಸೊ ಹಂಗಾಗ್ಬಿಟ್ಟು ಜಾಸ್ತಿ ಮಾರ್ಜಿನ್, ಅತಿ ಆಸೆ ಗತಿಗೆಡ ಅಂತ ಹಿರಿಯರು ಹಳೆ ಕಾಲದಲ್ಲಿ ಹೇಳಿದ್ದಾರೆ. ಸೊ ನಾನು ಅದನ್ನ ಹೇಳಕ್ ಇಷ್ಟಪಡ್ತೀನಿ. ಸೊ ದೇವ್ರು ಎಷ್ಟು ಕೊಡ್ತಾನೋ ಅಷ್ಟರಲ್ಲಿ ನೆಮ್ಮದಿಯಾಗಿರೋಣ, ಅತಿ ಆಸೆ ಬೇಡ. ಸೊ ಗೈಸ್, ಯಾರು ಹೆಂಗೋ ನನ್ಗಂತೂ ಗೊತ್ತಿಲ್ಲ. ನಾನಂತೂ ಸ್ಟಾರ್ಟಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದಾಗಿಂದ ಸ್ಟಾರ್ಟಿಂಗ್ ನನ್ ಸ್ಯಾರಿಗಳ್ನ 50 ರೂಪಾಯಿ ಲಾಭ ಇಟ್ಕೊಂಡು ಸಹ ಮಾರಿರೋದುಂಟು. ಒಂದ್ ಸೀರೆನ 100 ರೂಪಾಯಿ ಇಟ್ಕೊಂಡು ಲಾಭ ಮಾರೋದುಂಟು. ನಾ ಅದ್ರ ಮೇಲೆ ಲಾಭ ಇಟ್ಕೊಂಡಂತೂ ಗ್ಯಾರಂಟಿ ಮಾರಿಲ್ಲ ಗೈಸ್. ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಸೊ ನಿಮ್ ಡೌಟ್ಸ್ ಆಲ್ಮೋಸ್ಟ್ ಆಲ್ ಕ್ಲಿಯರ್ ಆಯ್ತು ಅಂತ ಅನ್ಕೊಂತೀನಿ. ಇನ್ನೇನಾದ್ರೂ ಡೌಟ್ಸ್ ಇದ್ರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ನೋಡೋಣ. ಇನ್ನೇನ್ ಗೈಸ್, ಸ್ಯಾರಿ ಎಲ್ಲಿಂದ ತರಿಸ್ತೀರಾ ಅದಕ್ಕೂ ಆನ್ಸರ್ ಸಿಕ್ತು ಅನ್ಕೊಂತೀನಿ. ಹೋಲ್ಸೇಲ್ ಅಂಗಡಿಗಳಿಗೆ ಹೋದ್ರೆ ಸ್ಯಾರಿ ಸಿಗುತ್ತೆ. ಇನ್ನೊಂದ್ಸಲ ಕ್ರಾಸ್ ಚೆಕ್ ಮಾಡ್ಬಿಡೋಣ. ಸ್ಯಾರಿ ಬಿಸ್ನೆಸ್ಗೆ ಎಷ್ಟು ಇನ್ವೆಸ್ಟ್ ಮಾಡ್ಬೇಕು? ಸ್ಟಾರ್ಟಿಂಗ್ 20,000ದಿಂದ ಮಾಡಿ ಗೈಸ್. ಮಾಡಿದ್ರೇನೆ ಸಾಕು. ಅದ್ರಲ್ಲೇ ನೀವು ಲಾಭ ಬಂದ್ರೆ ನೀವು ನೆಕ್ಸ್ಟ್ ಹಂಗೆ ಕಂಟಿನ್ಯೂ ಮಾಡ್ಕೊಬೋದು, ನೋ ಪ್ರಾಬ್ಲಮ್. ಫಸ್ಟೇನೆ ಒಂದ್ 2 ಲಕ್ಷ ಇನ್ವೆಸ್ಟ್ ಮಾಡ್ಬಿಟ್ಟು ದಯವಿಟ್ಟು ಯಾರೂನು ಲಾಸ್ ಮಾಡ್ಕೊಂಬೇಡಿ. ಯಾಕಂದ್ರೆ ನಿಮ್ ದುಡ್ಡಾದ್ರೂನು ಒಂದೇ, ನನ್ ದುಡ್ಡಾದ್ರೂನು ಒಂದೇ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ ನಾನು, ಇನ್ವೆಸ್ಟ್ ಮಾಡ್ಬೇಡಿ ಅಂತ ಹೇಳಲ್ಲ. ನೋಡ್ಕೊಂಡು ನಿಮ್ದು ಯಾವ ತರ ಪರ್ಫಾರ್ಮೆನ್ಸ್ ಇರುತ್ತೆ ಸ್ಯಾರಿದು ಅದ್ರ ಮೇಲೆ ನೋಡ್ಕೊಂಡು ಇನ್ವೆಸ್ಟ್ ಮಾಡಿ. ಸ್ಯಾರಿನ ಯಾವ ಯಾವ ತರ ಪಾರ್ಸಲ್ ಮಾಡಿ ಕಳಿಸ್ಬೇಕು ಅನ್ನೋದು ಸಹ ಹೇಳಿದೀನಿ. ಫ್ರಮ್ ಟು ಅಡ್ರೆಸ್ ಹಾಕ್ಬಿಟ್ಟು, ಮಾಮೂಲಿ ನಿಯರ್ ನಿಮ್ಮ ಪೋಸ್ಟ್ ಆಫೀಸು, ಇಲ್ಲಾಂದ್ರೆ ನಿಮ್ಗೆ ಫಾಸ್ಟ್ ಡೆಲಿವರಿ ಬೇಕಂತಂದ್ರೆ ಸಬ್ ಬ್ರಾಂಚಸ್ ಗಳಿರುತ್ತೆ, ನೀವು ಹೋಗ್ಬಿಟ್ಟು ಕೊರಿಯರ್ ಮಾಡ್ಬೋದು, ಬ್ಯಾಂಕಲ್ಲೂ ಸಹ ಮಾಡ್ಬೋದು. ಓಕೆನಾ ಗೈಸ್? ಮತ್ತೆ 10 ಇಂಟು 16 ಮಾಡ್ಕೊಂಡ್ರೆ ಆಗುತ್ತೆ ನಾರ್ಮಲ್ ಆಗಿ.
ಅಷ್ಟೇ ಗೈಸ್. ಫ್ರಮ್ ಮತ್ತೆ ಟು ಅಡ್ರೆಸ್ ಹಾಕ್ಬಿಟ್ಟು ಕಳಿಸ್ಬೇಕು. ಅದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಮತ್ತೆ ನಮ್ ನಂಬರು ಹಾಕಿರ್ಬೇಕು, ಮತ್ತೆ ಅವ್ರ ನಂಬರು ಹಾಕಿರ್ಬೇಕು. ಇವಾಗಿರೋ ಕಾಂಪಿಟೇಷನ್ ಅಲ್ಲಿ ಸ್ಯಾರಿ ಬಿಸ್ನೆಸ್ ವರ್ಕ್ ಆಗುತ್ತಾ? ಸೊ ನಾನು ಅವ್ರಿಗೇನು ಹೇಳಕ್ಕಾಗಲ್ಲ. ವರ್ಕ್ ಆಗೋರ್ದು ವರ್ಕ್ ಆಗುತ್ತೆ, ವರ್ಕ್ ಆಗ್ದಲೇ ಇರೋರ್ದು ಏನು ಮಾಡಕ್ಕಾಗಲ್ಲ. ಬ್ಯಾಡ್ ಲಕ್ ಅನ್ಕೊಬೇಕು. ಸೊ ಯಾವುದೇ ಆಗ್ಲಿ ಸ್ಟಾಪ್ ಮಾಡಬಾರ್ದು. ಇವಾಗ ಎಲ್ಲಾ ಬಿಸ್ನೆಸ್ಗಳು ಅಷ್ಟೇ, ಸ್ಯಾರಿ ಬಿಸ್ನೆಸ್ ಅಂತ ಅಲ್ಲ, ಎಲ್ಲಾ ಬಿಸ್ನೆಸ್ಗಳು ಅಷ್ಟೇ, ಯಾವ್ದ್ರಲ್ಲೂ ಲಾಸ್ ಆಗ್ದಂಗಿರಲ್ಲ. ನೋಡ್ಕೊಂಡು ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇನ್ ಯಾರಿಗೆಲ್ಲ ಬೇರೆ ತರ ಡೌಟ್ ಇದೆ, ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. Thank you so much. ಯಾರೆಲ್ಲ ಇನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.